ನಾ ನಿನಗೆ ನೀತಿ ಹೇಳುವುದಕ್ಕೆ ತೊಡಗಿದೆ.
ಹಾ ಸರಿ.
ಯಾಕೆ?
ಹಾ ಏನಕ್ಕ?
ಕಾರಣ ಇಷ್ಟೇ, ನಿನಗೆ ಅಭಯವನ್ನ ಕೊಟ್ಟು ಮದುವೆಯಾಗಿ ಬಂದವರು ಬೇರೆ ಇರಬಹುದು, ಪಾರ್ಥನೆ ಇರಬಹುದು.
ಹಾ ಸರಿ. ಹಾ ಹಾ ಹಾ
ಬಂದ ಮೇಲೆ ಕ್ಷಣ ಕ್ಷಣಕ್ಕೂ ನಿನಗೆ ಸಹಕರಿಸಿದವಳು ನಾನೇ ಇದ್ದೇನೆ.
ಹಾ ಓಹೋ.
ನನ್ನ ಜೊತೆಯೆಲ್ಲ ಇರಿಸಿಕೊಂಡು ಏನೇನು ಬೇಕೋ, ಹೇಗೆ ನಡೆದುಕೊಳ್ಳಬೇಕು ಅದೆಲ್ಲವನ್ನ ಸೂಚಿಸುತ್ತಾ ಬಂದವಳಿದ್ದೇನೆ.
ಹಾ ಹಾ ಓಹೋ.
ಆ ಕಾರಣಕ್ಕಾಗಿಯೇ ನೀತಿ ಹೇಳುವುದಕ್ಕೆ ತೊಡಗಿದೆ.
ಹಾ ಸರಿ.
ನಿನಗೆ ಈ ಯುದ್ಧದ ದುರ ಕೊಡುವ ಹುಚ್ಚುತನ ಬೇಡ.
ಹಾ ಹಾ ಓಹೋ.
ಹುಚ್ಚುತನ ಬಿಟ್ಟು ಮನೆಯತ್ತ ಸಾಗು.
ಹಾ ಎನ್ನುವಾಗ ನೀನೇನೋ ಆಡುತ್ತಾ ಇದ್ದೀಯ.
ಹ್ಮ್ ಹ್ಮ್
ಈಗಾಗಲೇ ಬಾಯಿಗೆ ಬಂದಾಗಿ ಮತ್ತೊಬ್ಬರಿಗೆ ಬೈದು ನಡಿಲಿಕ್ಕೆ ಆಗದೆ ಒದ್ದಾಡೋರು ಎಷ್ಟು ಮಂದಿ ಇಲ್ಲ, ಹೌದಲ್ಲ?
ಹ್ಮ್ ಹ್ಮ್ ಇದ್ದಾರೆ. ಹ್ಮ್ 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 ಈ ಒಂದು ಮಾತುಂಟಲ್ಲ, ಮಾಡಿದ್ದುಣ್ಣೋ ಮಹಾರಾಯ ಅಂತ.
ಆದ್ರೆ ನೀನು ಮಾತ್ರ ಹಾಗಲ್ಲ. ಅಬ್ಬಬ್ಬಾ, ಎಷ್ಟು ಕೆಲಸ ಮಾಡ್ತೀಯೋ ಅಷ್ಟೇ ಮಾತಾಡ್ತೀನಿ ನೀನು ಎನ್ನುವ ಹಾಗೆ. ಹೌದೇ ಹೌದು.
ಹ್ಮ್
ಆದರೆ ನಿನ್ನಿಂದ ಮಾತ್ರ ಇಂಥದ್ದನ್ನು ನಾವು ಗ್ರಹಿಸದ್ದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣ ಉಂಟು. ಈ ಪ್ರಪಂಚದಲ್ಲಿ ನಿನ್ನ ನಿನ್ನ ತಂದೆ ಪಡೆದದ್ದಾರು ಹೇಗೆ?
ಹ್ಮ್ ಹ್ಮ್
ಸಣ್ಣ ಮಕ್ಕಳ ಹಾಗೆ ಅಲ್ಲ, ಯಜ್ಞದಿಂದಲೇ ಯೌವನ ಭರಿತರಾಗಿ ನಿನ್ನನ್ನು ಪಡೆದದ್ದು.
ಖಂಡಿತ.
ಪಡೆದದ್ದಾದರೂ ಯಾರಿಗೆ?
ಹ್ಮ್
ಮಧ್ಯಮ ಪಾಂಡವಿಯಾದಂಥ ಅರ್ಜುನನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡಬೇಕು ಎನ್ನುವ ಹಾಗೆ, ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಅಂದು ಗೆದ್ದು ತಂದವನಿದ್ದಾರೆ. ಯಾಕೆ ಎಲ್ಲರೂ ಬ್ರಾಹ್ಮಣರ ವೇಷವನ್ನು ಧರಿಸಿರುವಂತಹ ಹೊತ್ತಿಗೆ ನಿನ್ನ ಸ್ವಯಂವರ ಮಂಟಪ ಅಲ್ಲಿ ಬಂದವರು ಕೌರವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಿನ್ನ ತಂದೆ ಆ ಕ್ಷಣಕ್ಕೆ ಆಕ್ಷೇಪ ಮಾಡಿದ್ರು, ಹೋಗಿ ಹೋಗಿ,
ಇವರ ಗೆದ್ದ ಆ ಕ್ಷಣಕ್ಕೆ ಆಕ್ಷೇಪ ಮಾಡಿದಲ್ಲಿ ಸೇರಿದವರೆಲ್ಲವರು ಕೂಡ.
ಹೌದಲ್ಲ, ಬ್ರಾಹ್ಮಣರಿಗೆ ಕ್ಷತ್ರಿಯ ಹೆಣ್ಣನ್ನು ಕೊಡುವುದು ಸರಿಯೇ ಎನ್ನುವ ಹಾಗೆ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಯುದ್ಧ ಮದುವೆಯಾದ ಬಳಿಕ ಎಲ್ಲರೂ ಹೋರಾಟಕ್ಕೆ ಮುಂದೆ ಬಂದರು.
ಹ್ಮ್
ಆ ಸಂದರ್ಭದಲ್ಲಿ ಚಪ್ಪರದ ಕಂಬನ್ನು ಕಿತ್ತು ಹೊಡೆದವರಿದ್ದಾರೆ ಭೀಮಸೇನ, ಹೌದಾ?
ಹಾ ಹ್ಮ್
ಆದರೆ ಹೊಡೆದದ್ದು ಮತ್ತೆ ಆದರು ಆ ಸಂದರ್ಭಕ್ಕೆ ನಿನ್ನನ್ನು ಗೆದ್ದು ತರೋದಕ್ಕೆ ಮೂಲ ಕಾರಣ ಯಾರು ಕೇಳಿದ್ರೆ ಅದು ಪಾರ್ಥನೇ ಹೌದು.
ಹ್ಮ್ ಹ್ಮ್
ಗೆದ್ದು ತಂದವನ ಜೊತೆಯಲ್ಲಿ ಗುದ್ದಾಡುವುದಕ್ಕೆ ಮುಂದಾಗಿ ಬಿಟ್ಟೇ ಅಲ್ಲ, ಇದೇ ನನ್ನ ಪಾಲಿಗೆ ಆಶ್ಚರ್ಯವಾಗುವುದು.
ಹ್ಮ್ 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 ಹಾ
ಮತ್ತೆ ನಾ ಯುದ್ಧಕ್ಕೆ ಬಂದದ್ದಕ್ಕೆ ಮತ್ಸರ, ಹೊಟ್ಟೆಗಿಚ್ಚು ಎನ್ನುವಾಗೆ ಆಡಿದೆಯಲ್ಲ, ಇಲ್ಲವೇ ಇಲ್ಲಕ್ಕ. ಹೊಟ್ಟೆಗಿಚ್ಚು ಈ ಶಬ್ದವನ್ನು ನಮ್ಮಲ್ಲಿ ಹುಟ್ಟಿಕೊಂಡದ್ದೇ ಇಲ್ಲ.
ಹ್ಮ್
ನೀ ಮಾಡಿದ ತಪ್ಪನ್ನು ತಿದ್ದುವುದಕ್ಕಾಗಿ ನಾ ಬಂದದ್ದು. ಯಾಕೆ ಗೊತ್ತುಂಟಾ?
ಏನು ತಪ್ಪು?
ಒಂದು ಹೂವಿಗೆ ಬೆಲೆ ಬರುವುದು ಅದರ ಪರಿಮಾಣದಿಂದ ಮಾತ್ರ.
ಹ್ಮ್ ಹ್ಮ್
ಆ ಆ ಹೂವಿಗೆ ಎಷ್ಟೇ ಮೌಲ್ಯವಿರಲಿ ಅದಕ್ಕೆ ಪರಿಮಳ ಇಲ್ಲ ಅಂತ ಆದ್ರೆ ಅದು ಸ್ಮಶಾನದಲ್ಲಿರುವಂತಹ ಬಂಗಾರದ ಕುಸುಮವೇ ಆದೀತು ಹೊರತು.
ಹ್ಮ್ ಹ್ಮ್ ಪರಿಮಳ ಇಲ್ಲದೆ ಇರುವ ಸುಮಗಳು ಅದೆಷ್ಟೋ ಇದ್ದಾವೆ.
ಬಹಳಷ್ಟು ಇದ್ದಾವೆ.
ಯಾರೂ ಅದನ್ನ ಕೊಯ್ದು ಮುಡಿಯುವುದೂ ಇಲ್ಲ, ದೇವರಿಗೆ ಅರ್ಪಿಸುವುದೂ ಇಲ್ಲ.
ಇಲ್ಲಪ್ಪ, ಬೆಳೆ ಬೆಳಿಗ್ಗೆ ಅರಳುತ್ತದೆ, ಮಧ್ಯಾಹ್ನ ನಳನಳಿಸ್ತದೆ, ಸಂಜೆ ಹೊತ್ತಿಗೆ ಬಾಡಿ ಹೋಗ್ತದೆ.
ಹ್ಮ್
ಆದ್ರೆ ನೀನು ಮಾತ್ರ ಹಾಗಲ್ಲ. ಶಶಿವಂಶಕ್ಕೆ ಸೊಸೆಯಾಗಿ ಬರುವುದರ ಮುಖೇನವಾಗಿ ಈ ವಂಶವನ್ನು ಬೆಳಗಿಸಿದವಳು, ಇಲ್ಲ ಈ ವಂಶದ ಗೌರವಕ್ಕೆ ಪಾತ್ರಳಾದವಳು ನೀನು.
ಹ್ಮ್ ಹ್ಮ್ ಹ್ಮ್
ನೀನೇ ಈ ಕೆಲಸವನ್ನ ಮಾಡಿ ಗಂಡನಿಗೆ ಹೊಡೆಯುವುದರ ಮುಖೇನವಾಗಿ ವಂಶದ ಮರ್ಯಾದೆಯನ್ನು ತೆಗೆದಕ್ಕಾಗಿ ಮುಂದಾಗಿ ಬಿಟ್ಟೆಯಲ್ಲ.
ಹ್ಮ್
ನಿನ್ನ ಈ ಪರಿಮಳಯುಕ್ತವಾದಂತಹ ಸಂಸ್ಕಾರವೆನ್ನುವುದು ಇಲ್ಲಿಯವರೆಗೆ ಹೂವಿಗೆ ಬೆಲೆ ಇದ್ದ ಹಾಗಿದ್ದಿತ್ತು.
ಹ್ಮ್
ಈಗ ಯಾವ ಕಾರಣಕ್ಕೆ ನೀನು ಗಂಡನನ್ನು ಹೊಡೆದೆಯೋ ಅಲ್ಲಿಗೆ ಇಲ್ಲಿವರೆಗೆ ಉಳಿಸಿಕೊಂಡು ಬಂದ, ದಕ್ಕಿಸಿಕೊಂಡು ಬಂದಂತಹ ಆ ಗೌರವ ಸಂಸ್ಕಾರ ಎಲ್ಲವೂ ಮಾರ್ಗದ ಮಧ್ಯದಲ್ಲಿ ಬಿದ್ದು ಹೋದ ಹಾಗಾಯಿತು, ಧೂಳಿನಲ್ಲಿ ಹುಡಿ ಮಾಡಿದ ಹಾಗಾಯಿತು.
ಹಾ ಹಾ ಹ್ಮ್ ಅಲ್ಲ, ಅದರ ಗಂಧ ಹೆಚ್ಚಾಗಿದ್ದೀಗ.
ಮತ್ತೆ ಹೊಟ್ಟೆಗಿಚ್ಚು ಇಲ್ಲವೇ ಇಲ್ಲ, ಇಲ್ಲಪ್ಪ.
ಯಾಕೆಂದ್ರೆ ತಪ್ಪಿದವರನ್ನ ತಿದ್ದುವುದಕ್ಕಾಗಿಯೇ ಹೊರಟವಳು ನಾನು.
ಹೌದಲ್ಲ? ಹಣ್ಣು ತಂದಿದ್ದೇವೆ ಎಂದಾಕ್ಷಣ ಹೆಣ್ಣನ್ನ ತಂದಿದ್ದೇವೆ ಎನ್ನುವ ಹಾಗೆ ತಿಳಿದು ಐವರು ಸಮಾನರಾಗಿ ಹಂಚಿಕೊಳ್ಳಿ ಎನ್ನುವ ಒಂದು ನಿನ್ನ ಅತ್ತೆ ಕುಂತಿದೇವಿಯೇ ಆಡಿದ್ದು. ಆ ಸಂದರ್ಭಕ್ಕೆ ನನ್ನ ಐದು ಮಕ್ಕಳ ಐಕ್ಯಮತವನ್ನು ಕಾಪಾಡು ಮಗಳೇ ಎನ್ನುವ ಹಾಗೆ ಅತ್ತೆಯೇ ಹೇಳಿದ್ದಾರೆ. ಇಂದು ಮಾತ್ರ ಹಾಗಲ್ಲ, ಒಬ್ಬರ ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆಯನ್ನು ತರುವುದರ ಮೂಲಕವಾಗಿ ಒಬ್ಬರಿಗೆ ಹೊಡೆದಾಟಿ ಹೊಡೆದು ಪೆಟ್ಟುಗೊಳಿಸಿ ಅವಮಾನಗೊಳಿಸುವ ಹಾಗೆ ಮಾಡಿದೆಯಲ್ಲ. ಏನು ಐವರಿಗೆ ಐದು ಜನಕ್ಕೆ ನೀವು ಒಬ್ಬಳೇ ಹೆಂಡತಿ ಇರಬಹುದು, ಆದ್ರೆ ಅವರಿಗೆಲ್ಲ ಉಪಪತ್ನಿಯರಿಲ್ವಾ? ಬಹಳಷ್ಟು ಮಂದಿ ಇದ್ದಾರೆ.
ಇದ್ದಾರೆ.
ಕಾಶಿ ದೇಶದ ರಾಜಕುಮಾರಿಯಾಗಿರುವಂತ ಕಾಶಿ ರಾಜಕುಮಾರನ ಮಗಳಾದಂತ ಬಲಂದರೆ ಇದ್ದಾಳೆ, ಭೀಮ ಅಷ್ಟು ಮಾತ್ರವೇ ದೇವಿಕ ಇದ್ದಾಳೆ, ಕರೇಣುಮತಿಯರಿದ್ದಾರೆ. ಈ ರೀತಿ ಇದ್ದವರು ಯಾರು ಗಂಡನಿಗೆ ಹೊಡೆದವರಲ್ಲ. ನೀನು ಮಾತ್ರ ಹಾಗಲ್ಲ, ಗಂಡನಿಗೆ ಹೊಡೆದೇ ಅಲ್ಲ. ನನಗೀಗ ಆಶ್ಚರ್ಯ ಆಗುವುದು ಅದೇ ಹೌದು. ಈ ಪ್ರಪಂಚದ ನಿಯಮಗಳನ್ನೆಲ್ಲ ನಾನು ಆಲೋಚನೆ ಮಾಡುವಾಗ ಏಕಪತಿಗೆ ಅನೇಕ ಸತ್ಯಗಳಿರುವುದ ನಾ ಬಲ್ಲೆ, ಆದ್ರೆ ಇಲ್ಲಿ ಮಾತ್ರ ಹಾಗಲ್ಲ.
ಅರಸ ಬಹುಪತ್ನಿ ವಲ್ಲಭ ತುಂಬಾ ಇದ್ದಾರೆ.
ಹೌದಾ? ಆದ್ರೆ ಇಲ್ಲಿ ಮಾತ್ರ ಹಾಗಲ್ಲ, ಏಕ ಸತಿಗೆ ಅನೇಕ ಪತಿಗಳು. ನಾ ಕಾಣೆ ಅಕ್ಕ.
ಯಾವಕ್ಕ?
ನಾ ಕಾಣೆ ಅಕ್ಕ.
ನೀನ್ ಅದ್ರಲ್ಲಿ ಅರ್ಧ.
ಹಾ ಹಾ ನಾ ಕಾಣೆ ಓ ಅಕ್ಕ ಎನ್ನುವ ಹಾಗೆ. ಈಗೋ ಈಗಲೂ ನಿನ್ನ ಪಾಲಿಗೆ ಒಂದು ಅವಕಾಶವನ್ನು ಕೊಡ್ತೇನೆ. ಮತ್ಸಾರದ ಮಾತಲ್ಲ, ಹೊಡೆದಾಟ ಪ್ರಕರಣ ಮುಗಿದು ಹೋಯಿತು. ಈ ಪ್ರಸಂಗವನ್ನು ಇಲ್ಲಿಗೆ ನಿಲ್ಲಿಸುವ.
ಸುಭದ್ರ, ಅವರ್ಯಾರು ಬರ್ಲಿಲ್ಲ, ಗಂಡನಿಗೆ ಹೊಡೆದವರಲ್ಲ.
ಓ. ಹಾ.
ಈ ದ್ರೌಪದಿ ಹಾಗೆ ಅವರ್ಯಾರು ಅಲ್ಲ.
ಓಹೋ.
ದ್ರೌಪದಿ ಅವರಂತೆ ಆಗುವುದಕ್ಕೆ ಸಾಧ್ಯ ಇಲ್ಲ.
ಹಾ.
ಮತ್ತೆ ಅವರು ಹೊಡಲಿಕ್ಕೆ ಬರಲಿಲ್ಲ, ನಾನು ಹೊಡೆದೆ ಎಂದು ನಾನೇ ಪ್ರತ್ಯೇಕ.
ನೀನು ಹೊಡೆದಿತ್ತು ಸರಿಯಾ ಹಾ. ಓಹೋ.
ಐವರು ಒಂದಾಗಿ ಇರಲಿ ಎಂಬ ಕಾರಣಕ್ಕಾಗಿ ಈ ಯುದ್ಧ ನಡೆಯಿತು.
ಹಾ.
ಮೊದಲು ತಪ್ಪಿದ್ದು ಎಲ್ಲಿ ಕೇಳಿದ್ರೆ ಪಾರ್ಥನೇ ಇದ್ದಾನೆ, ಅಣ್ಣನಿಗೆ ಹೊಡೆದಿದ್ದೇ ಅಪರಾಧ.
ಎಲ್ಲಿ? ಓಹೋ. ಹಾ.
ಆ ಕಾರಣವಾಗಿ ಎಚ್ಚರಿಸುವುದಕ್ಕೆ ಬಂದ್ರೆ ಈಗ ಬಂದು ಒದರ್ತಾ ಇದೆಯಾ?
ಹಾ. ಹ್ಮ್ ಏನೇನು?
ನಿನ್ನ ಮದ ಇಳಿಸುವೆ ಲಲಿತಾಂಗಿ, ನಿನ್ನ ಮದ ಇಳಿಸುವೆ ಲಲಿತಾಂಗಿಯ ಕದನಕ್ಕೆ ಬಂದಿದ್ದಿರೋದೇ ನನ್ನ ತಟನು ತಿಳಿಯದೆ ಹೋದೆ.
ಒದರುವುದಕ್ಕೆ ಮುಂದಾದ್ರೆ ಒಂದೇ ಬಾಣದಿಂದ ಉರುಳಿಸ್ತೇನೆ ಈಗ.
ಹಾ.
ಜಯಿಸಿದ ಕಾಂತನ ಬಲು ಭ್ರಾಂತಿಯ ತಾಳದಿರಿಂದ ಸಂಬಳದವರು ಗಂಡಾಂತರ ಹುಟ್ಟುವರು.